ಮಾಜಿ ಸಚಿವ ಸಿಟಿ ರವಿ ಬಂಧನ ಕಿರುಕುಳ ಹಿನ್ನೆಲೆ ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಕೊಪ್ಪಳ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಹರಿಹಾಯ್ದ ಬಿಜೆಪಿ ಮುಖಂಡರು, ಸುಳ್ಳು ಎಫ್ಐಆರ್ ಮಾಡಿ ಸಿಟಿ ರವಿ ಬಂಧನ ಮಾಡಲಾಗಿದೆ. ಇದೊಂದು ಗೂಂಡಾಗಿರಿ ಸರ್ಕಾರವಾಗಿದ್ದು ಕಾನೂನು ದುರುಪಯೋಗ ಪಡಿಸಿಕೊಂಡಿದೆ ಎಂದು ಪ್ರತಿಭಟನಾ ನಿರತ ಮುಖಂಡರು ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಗೈದರು. ಅಲ್ಲದೆ ಸುಸೂತ್ರ ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲವಾಗಿರುವ ಸರ್ಕಾರ ತನ್ನ ವೈಫಲ್ಯ ಮುಚ್ಚಿಕೊಳ್ಳಲು ವಿಪಕ್ಷದ ಮೇಲೆ ದಬ್ಬಾಳಿಕೆ ನಡೆಸುತ್ತಿದೆ. ವಿಪಕ್ಷದವರ ಬಾಯಿ ಮುಚ್ಚಿಸಲು ಅಧಿಕಾರ ದುರುಪಯೋಗ ಮಾಡಿಕೊಂಡು ವಿಪಕ್ಷದವರಿಗೆ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿದರು. ಇನ್ನು ಕಾಂಗ್ರೆಸ್ ಆಡಳಿತದಲ್ಲಿ ರಾಜ್ಯದ ಶಾಂತಿ ಸುವ್ಯವಸ್ಥೆ ಕುಸಿದಿದ್ದು, ಆಡಳಿತ ನಡೆಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವೆಂದು ಘೋಷಣೆ ಕೂಗಿದರು.
ಬಾಯಿ ಜಾರದಂತ ವ್ಯಕ್ತಿ ಅಲ್ಲ ಅವರು. ಸರ್ಕಾರವನ್ನ ಟೀಕಿಸ್ತಕ್ಕಂಥ ಕೆಲಸ ಒಬ್ಬ ವಿರೋಧ ಪಕ್ಷದವರು ನಮಗಿದೆ. ಸರ್ಕಾರ ಎಷ್ಟು ಕೆಲಸ ತಪ್ಪು ತಪ್ಪು ಮಾಡ್ತದಂತದ್ದು ವಿರೋಧ ಪಕ್ಷ ನಾವು ಮಾಡ್ತಕ್ಕಂಥ ಕೆಲಸ ಇದೆ. ಆಗ ನೀವು ಅವ್ರನ್ನ ಅರೆಸ್ಟ್ ಮಾಡ್ಬೋದಾಗಿತ್ತು. ಒಬ್ಬ ವ್ಯಕ್ತಿನ ಏಕಾಏಕಿ ಇವತ್ತು ಒಬ್ಬ ಕಾಮನ್ ಕಳ್ಳನ್ ಮಾಡ್ತಾನೆ ಕೂಡ ಎಳ್ಕೊಂಡು ಹೋಗೋದಿಲ್ಲ. ಆರ ಎತ್ತಾಕೊಂಡು ತೂರ್ಸೋದು, ಆ ವ್ಯಾನಿನಲ್ಲಿ ನೋಡಿದ್ರೆ ಹೆಂಗ್ ತೂರಿಸ್ತಾ ಇದ್ದಾರೆ ಅವ್ರು. ಎಳೆದಾಡಿದ್ದಾರೆ ಪೊಲೀಸರು. ಎರಡು ಭುಜಗಳು ನೋವಾಗಿದೆ, ಕೈ ಹಿಂಗ್ ಹಿಡ್ಕೊಂಡಿದ್ದಾರೆ. ಇದು ಕಣ್ಣೀರಿನ ಸಾಕ್ಷಿ ನಾವ್ ಹೇಳ್ತಕ್ಕಂಥದ್ದು. ನಮ್ಮ.
ಈ ಸಂದರ್ಭದಲ್ಲಿ ಬಿಜೆಪಿಯ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಉಪಸ್ಥಿತರಿದ್ದರು. Nine live news Koppal.